ಇಲ್ಲಿ ನಾಳೆ ನಿಮಗೆಲ್ಲರಿಗೂ ಕೂಡ SSLC Kannada exam ಇದೆ. ಸೊ ನಾಳೆ ಯಾವ ರೀತಿ ಪರೀಕ್ಷೆ ಇರುತ್ತೆ ಮತ್ತೆ ಡ್ರೆಸ್ ಕೋಡ್ ಏನಿರಬೇಕು, ಎಕ್ಸಾಮ್ ಈಸಿ ಇರುತ್ತಾ ಅಥವಾ ಡಿಫಿಕಲ್ಟ್ ಇರುತ್ತಾ, ಸೊ ಸ್ಕೋರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಏನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು, ಯಾವ ರೀತಿ ಸ್ಟಾರ್ಟಿಂಗಿಂದ ಎಕ್ಸಾಮ್ನ ಬರೀಬೇಕು, ಈ ರೀತಿ ಸಾಕಷ್ಟು ಡೌಟ್ಗಳು ನಿಮ್ಮ ಹತ್ರ ಇರುತ್ತೆ. ಸೊ ನೀವೇನಾದರೂ ನಾಳೆ ಎಕ್ಸಾಮ್ಗೆ ಅಟೆಂಡ್ ಆಗ್ತಾ ಇದ್ದೀರಾ, ಕನ್ನಡ ಪರೀಕ್ಷೆಯನ್ನು ಬರೀತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದರೆ ನೀವು ನಾಳೆ SSLC ಎಕ್ಸಾಮ್ನ ಕೂಲ್ ಮತ್ತು ಕಾಮ್ ಆಗಿ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಮತ್ತು ನಿಮಗೆ ಒಳ್ಳೆ ಸ್ಕೋರ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಡಿ. ಸೊ ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬರೋದಾದ್ರೆ ಇಲ್ಲಿ ತುಂಬಾ ಜನಕ್ಕೆ ಡ್ರೆಸ್ ಕೋಡ್ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕಾ ಅಥವಾ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕಾ ಅಂತೇಳಿ ಈ ರೀತಿ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ ಸೊ ಇಲ್ಲಿ ಯಾವುದೇ ರೀತಿಯ ಡ್ರೆಸ್ ಕೋಡ್ ಬಗ್ಗೆ ಏನು ಕೂಡ ರೆಸ್ಟ್ರಿಕ್ಷನ್ ಕೊಟ್ಟಿಲ್ಲ. ಇಲ್ಲಿ ನೀವು ಯೂನಿಫಾರ್ಮ್ ಕೂಡ ಹಾಕೊಂಡು ಹೋಗ್ಬೋದು ಅಥವಾ ಕಲರ್ ಡ್ರೆಸ್ ಕೂಡ ಹಾಕೊಂಡು ಹೋಗ್ಬೋದು, ಏನು ಕೂಡ ತೊಂದರೆ ಇಲ್ಲ. ಆದ್ರೆ ಇಲ್ಲಿ ನೀವು ಮೇನ್ ಆಗಿ ನಿಮ್ಮ ಸ್ಕೂಲ್ ID ಕಾರ್ಡ್ನ ಹಾಕೊಂಡು ಹೋಗ್ಬೇಕಾಗತ್ತೆ ಮತ್ತೆ ನಿಮ್ಮ ಹಾಲ್ ಟಿಕೆಟ್ನ ಯಾವುದೇ ಕಾರಣಕ್ಕೂ ಮರಿಲಾರದೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ನಿಮ್ಮ ಹತ್ರ ಏನಾದರೂ ಹಾಲ್ ಟಿಕೆಟ್ ಇಲ್ಲ, ನೀವೇನಾದರೂ ಮರೆತು ಹೋಗಿದ್ರೆ ಸೊ ನಿಮಗೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಬರೆಯೋದಕ್ಕೆ ಅರ್ಹತೆ ಇರೋದಿಲ್ಲ. ಹಾಲ್ ಟಿಕೆಟ್ನ ಯಾವುದೇ ಕಾರಣಕ್ಕೂ ತಪ್ಪದೆ ಸೊ ಮರಿಲಾರದೆ ಹಾಲ್ ಟಿಕೆಟ್ನ ತೆಗೆದುಕೊಂಡು ಹೋಗಿ ಮತ್ತೆ ನಿಮ್ಮ ಸ್ಕೂಲ್ ID card ನಿಮ್ಮ ಡ್ರೆಸ್ ಕೋಡ್ ಮೇಲೆ ಇರಬೇಕಾಗತ್ತೆ. ಮತ್ತೆ ಇಲ್ಲಿ ತುಂಬಾ ಜನ ಕೇಳ್ತಾ ಇರ್ತೀರಾ, ಇಲ್ಲಿ ಈ ವರ್ಷ ಅಂದ್ರೆ ನಾಳೆ ಕನ್ನಡ SSLC exam ಏನಿದೆ ಈಸಿ ಇರುತ್ತಾ ಅಥವಾ ಏನಾದರೂ ಡಿಫಿಕಲ್ಟ್ ಇರುತ್ತಾ, ಈ ರೀತಿ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ. ಸೊ ಇದರ ಬಗ್ಗೆನೂ ಕೂಡ ನಿಮಗೆ ಒಂದು ಇನ್ಫಾರ್ಮೇಶನ್ ಕೊಡೋದಾದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಕೂಲ್ ಆಗಿ ಎಕ್ಸಾಮ್ನ ಬರೀರಿ. ಸೊ ಯಾಕಂದ್ರೆ ಇಲ್ಲಿ ನಾಳೆ ಇರೋದು ನಿಮಗೆ ಪ್ರಥಮ ಭಾಷೆ ಲ್ಯಾಂಗ್ವೇಜ್ ಇರೋದ್ರಿಂದ ಸೊ ಯಾವುದೇ ಕಾರಣಕ್ಕೂ ಅಷ್ಟಾಗಿ ಡಿಫಿಕಲ್ಟ್ ಇರೋದಿಲ್ಲ. ಸೊ ಅಂದ್ರೆ ಇಲ್ಲಿ ನಿಮಗೆ ಇಲ್ಲಿ ಗೌರ್ಮೆಂಟ್ ಇಂದ ರೂಲ್ಸ್ಗಳೇ ಇರುತ್ತೆ. ಅಂದ್ರೆ ಎಕ್ಸಾಮ್ಗಳಲ್ಲಿ ಇಷ್ಟು ಈಸಿ ಮಾರ್ಕ್ಸ್ ಇರಬೇಕು, ಅಂದ್ರೆ ಇಷ್ಟು ಈಸಿ ಕ್ವಶನ್ಸ್ ಇರಬೇಕು, ಮತ್ತೆ ಎವರೇಜ್ ಕ್ವಶನ್ಸ್ ಇರಬೇಕು, ಮತ್ತೆ ಡಿಫಿಕಲ್ಟ್ ಕ್ವಶನ್ಸ್ ಇಷ್ಟು ಇರಬೇಕು ಅಂತೇಳಿ ರೂಲ್ಸ್ ಇರುತ್ತೆ. ಸೊ ನಿಮಗೆ 100% ಆಗಿ ಈಸಿ ಇರುವಂಥ ಕ್ವಶನ್ಸ್ ಬಂದಿರುತ್ತೆ. ಏನು ಕೂಡ ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ನೀವು ಎಷ್ಟು ಓದಿದ್ದೀರಾ ಅಷ್ಟನ್ನು ಮಾತ್ರ ಪರ್ಫೆಕ್ಟ್ ಆಗಿ ಬರೆದು ಬನ್ನಿ. ಮತ್ತೆ ಇಲ್ಲಿ ನೀವೇನಾದರೂ ಎಕ್ಸಾಮ್ಸ್ಗೆ ಅಟೆಂಡ್ ಆಗಿ ಒಳ್ಳೆ ಸ್ಕೋರ್ ಮಾಡ್ತೀರಾ, ಸೊ ಒಳ್ಳೆ ಮಾರ್ಕ್ಸ್ನ ತೆಗಿಬೇಕು ಅಂತ ಅನ್ಕೊಂಡ್ರೆ ಸೊ ಯಾವ ರೀತಿ ಎಕ್ಸಾಮ್ನ ಬರೀಬೇಕು, ಸ್ಟಾರ್ಟಿಂಗ್ ಇಂದ ಯಾವ ರೀತಿ ಎಕ್ಸಾಮ್ನ ಸೊ ಆನ್ಸರ್ನ ಬರೀಬೇಕು ಅಂತ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನೋಡೋದಾದ್ರೆ ಸೊ ಇಲ್ಲಿ ನೀವು ಮೊದಲು ನಿಮಗೆ ಏನು ಆನ್ಸರ್ ಶೀಟ್ನ ಕೊಡ್ತಾರೆ. ಸೊ ಫಸ್ಟ್ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಹಾಲ್ ಟಿಕೆಟ್ ನಂಬರ್ನ ಕರೆಕ್ಟಾಗಿ ಬರೀಬೇಕಾಗತ್ತೆ. ಹಾಲ್ ಟಿಕೆಟ್ ಏನಾದರೂ ಒಂದೇ ಒಂದು ನಂಬರ್ನ ಮಿಸ್ಟೇಕ್ ಮಾಡಿದರೆ ಸೊ ನಿಮ್ಮದು ಯಾವುದೇ ಕಾರಣಕ್ಕೂ ಎಕ್ಸಾಮ್ಸ್ ಅಂದ್ರೆ ಆನ್ಸರ್ ಶೀಟ್ ಎವ್ಯಾಲ್ಯೂಯೇಷನ್ ಆಗೋದಿಲ್ಲ. ನಿಮ್ಮ ಹಾಲ್ ಟಿಕೆಟ್ನ ಕರೆಕ್ಟಾಗಿ ಒಂದು ಸಲ ಅಥವಾ ಎರಡು ಸಲ ಚೆಕ್ ಮಾಡಿ ಕರೆಕ್ಟಾಗಿ ಹಾಲ್ ಟಿಕೆಟ್ ನಂಬರ್ನ ಬರಿಬೇಕಾಗತ್ತೆ. ಸೊ ಅದಾದಮೇಲೆ ನಿಮ್ಮ ಹತ್ರ ಏನು ಒಂದು ಕ್ವಶನ್ ಪೇಪರ್ನ ಕೊಟ್ಟಿರ್ತಾರೆ, ಸೊ ಆ ಒಂದು ಕ್ವಶನ್ ಪೇಪರ್ನ ಸೊ ಒಂದ್ಸಲ ನೀಟಾಗಿ ಪೂರ್ತಿಯಾಗಿ ಕಂಪ್ಲೀಟಾಗಿ ಅದನ್ನು ಸ್ವಲ್ಪ ಸ್ಟಡಿ ಮಾಡಿ. ಸೊ ಇಲ್ಲಿ ನೀವು ಸ್ಟಡಿ ಮಾಡಿದ ತಕ್ಷಣ ಅಲ್ಲಿ ಯಾವುದೇ ಒಂದು ಆನ್ಸರ್ನ ಗೊತ್ತಿದೆ ಅಂತ ಹೇಳಿದ್ರೆ ಸೊ ಡೈರೆಕ್ಟಾಗಿ ಆನ್ಸರ್ ಪೇಪರಲ್ಲಿ ಬರೆಯೋಕೆ ಹೋಗಬೇಡಿ. ಸೊ ಒಂದ್ಸಲ ಅದನ್ನ ಕಂಪ್ಲೀಟಾಗಿ ಕ್ವಶನ್ ಪೇಪರ್ನ ಸ್ಟಡಿ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಇಲ್ಲಿ 1 ಮಾರ್ಕ್ ಕ್ವಶನ್ಸ್ ಆಗಿರ್ಬೋದು, ಸೊ ಯಾವುದೇ ಕಾರಣಕ್ಕೂ ನಿಮಗೆ ಕಾನ್ಫಿಡೆಂಟ್ ಇಲ್ಲ ಅಂತ ಹೇಳಿದ್ರೆ 1 ಮಾರ್ಕ್ ಕ್ವಶನ್ಸ್ನ ಯಾವುದೇ ಕಾರಣಕ್ಕೂ ಬರೆಯೋಕೆ ಹೋಗಬೇಡಿ. ಸೊ ಒಂದ್ಸಲ ಅದನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡಿ. ಸೊ ಯಾವುದೆಲ್ಲ ಬರುತ್ತೆ, ಯಾವುದೆಲ್ಲ ಇನ್ನೂ ಕೂಡ ಬರಲ್ಲ, ಸೊ ಆ ರೀತಿ ಎಲ್ಲನೂ ಕೂಡ ಸ್ಟಡಿ ಮಾಡಿ. ಸೊ ಕ್ವಶನ್ ಪೇಪರ್ನ ಸ್ಟಡಿ ಮಾಡಿ ಆದಮೇಲೆ ನಿಮಗೆ ಯಾವ ಕ್ವಶನ್ಸ್ಗಳು ಪರ್ಫೆಕ್ಟ್ ಆಗಿ ಗೊತ್ತಿದ್ದಾವೆ, ಯಾವ ಆನ್ಸರ್ಗಳು ಕರೆಕ್ಟಾಗಿ ಗೊತ್ತಿರುತ್ತೆ ಅಂಥ ಕ್ವಶನ್ಸ್ಗಳನ್ನು ಮಾತ್ರ ಇಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಸೀರಿಯಲ್ ವೈಸ್ ಆಗಿ ಆನ್ಸರ್ನ ಬರೀಬೇಕು ಅಂತೇಳಿ ಏನು ಕೂಡ ರೂಲ್ ಇಲ್ಲ. ಸೊ ನೀವು ಲಾಸ್ಟ್ ಕ್ವಶನ್ ಫಸ್ಟಿಗೆ ಪ್ರಬಂಧ ಬರೆದ್ರು ಕೂಡ ಸೊ ನಿಮಗೆ ಮಾರ್ಕ್ಸ್ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಏನು ಕೂಡ ತೊಂದರೆ ಆಗೋದಿಲ್ಲ. ನಿಮಗೆ ಯಾವ ಇಲ್ಲಿ 3 ಮತ್ತು 4 ಅಂಕ ಏನು ಕ್ವಶನ್ಸ್ ಇರುತ್ತೆ ಅದರಲ್ಲಿ ಗೊತ್ತಿದ್ರು ಕೂಡ ಸ್ಟಾರ್ಟಿಂಗಲ್ಲೇ ಬರೀರಿ, ಅಥವಾ ಫಸ್ಟೇ ಲೆಟರ್ ರೈಟಿಂಗ್ ಬರೆದ್ರು ಕೂಡ ನಡೆಯುತ್ತೆ. ನಿಮಗೆ ಯಾವುದು ಕರೆಕ್ಟಾಗಿ ಗೊತ್ತಿರುತ್ತೆ ಅದನ್ನು ಫಸ್ಟಲ್ಲಿ ಬರೀರಿ. ಸೊ 1 ಮಾರ್ಕ್ಸ್ನ ಬರೀಬೇಕಂತ ಹೇಳಿದ್ರೆ ನಿಮಗೆ ಯಾವುದು ಕೂಡ ಕಾನ್ಫಿಡೆಂಟ್ ಇಲ್ಲ ಅಂತ ಹೇಳಿದ್ರೆ, ಸೊ ಕಾನ್ಫಿಡೆಂಟ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ 1 ಮಾರ್ಕ್ ಕ್ವಶನ್ಸ್ಗಳನ್ನ ಬರೋಕ್ಕೆ ಹೋಗಬೇಡಿ. ಸೊ ನಿಮಗೆ ಯಾವೆಲ್ಲ ಆನ್ಸರ್ಗಳು ಕರೆಕ್ಟಾಗಿ ಗೊತ್ತಿರುತ್ತೆ ಅಂತ ಒಂದು ಆನ್ಸರ್ಗಳಿಗೆ ಸೊ ಆನ್ಸರ್ನ ಕಾನ್ಫಿಡೆಂಟ್ ಆಗಿ ಬರೀರಿ. ಆನಂತರ ಬರೆದ್ಮೇಲೆ ಸೊ ಆ ಒಂದು ಆನ್ಸರಲ್ಲಿ ಇಂಪಾರ್ಟೆಂಟ್ ವರ್ಡ್ಸ್ ಇರುತ್ತೆ ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ದಲ್ಲಿ ಸೊ ಪೆನ್ಸಿಲ್ ಅಥವಾ ಬ್ಲ್ಯಾಕ್ ಪೆನ್ ಯೂಸ್ ಮಾಡಿ ಅದಕ್ಕೆ ಅಂಡರ್ಲೈನ್ ಮಾಡಿ. ಸೊ ಇದರಿಂದ ಅಟ್ರಾಕ್ಟ್ ಆಗುತ್ತೆ. ಸೊ ನಿಮಗೆ ಮಾರ್ಕ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಅಂಡರ್ಲೈನ್ ಮಾಡಿರೋದ್ರಿಂದ ಮಾರ್ಕ್ಸ್ ಏನೂ ಬರಲ್ಲ, ಆದರೆ ನಿಮ್ಮ ಆನ್ಸರ್ ಪೇಪರ್ ಏನಿರುತ್ತೆ ನೀಟಾಗಿ ಕಾಣುತ್ತೆ. ಆನಂತರ ಇಲ್ಲಿ 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಬರೆಯುವಾಗ ಕೂಡ ಅಷ್ಟೇ. ಸೊ ಅಲ್ಲಿ ಏನಾದರೂ ಇಂಪಾರ್ಟೆಂಟ್ ವರ್ಡ್ಸ್ ಇದ್ದರೆ, ಸೊ ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದರೆ ಅಲ್ಲಿ ಪೆನ್ಸಿಲ್ ಅಥವಾ ಬ್ಲ್ಯಾಕ್ ಪೆನ್ ಯೂಸ್ ಮಾಡಿ ಅಂಡರ್ಲೈನ ಮಾಡಿ. ಆನಂತರ ಇಲ್ಲಿ ಒಂದು ಕ್ವಶನ್ ಬರೆದಾದ್ಮೇಲೆ ಒಂದು ಕ್ವಶನ್ ಬರೆದಾದ್ಮೇಲೆ ಲಾಸ್ಟ್ಗೆ ನಿಮಗೆ ಬರೆದಾದ್ಮೇಲೆ ಟೈಮ್ ಏನಾದರೂ ಇದ್ದರೆ ಅವಾಗ ಒಂದು ಆನ್ಸರ್ ಆದಮೇಲೆ ಒಂದು ಬ್ಲ್ಯಾಕ್ ಪೆನ್ಲೆ ಸೊ ಲೈನ್ನ ಹಾಕಿ. ಸೊ ಯಾಕಂತ ಹೇಳಿದ್ರೆ ನಿಮ್ಮ ಆನ್ಸರ್ ಪೇಪರ್ ನೀಟಾಗಿ ಕಾಣುತ್ತೆ ಮತ್ತು ತುಂಬಾ ಅಟ್ರಾಕ್ಟಿವ್ ಆಗಿ ವ್ಯಾಲ್ಯೂಯೇಷನ್ ಮಾಡೋರಿಗೆ ಸೊ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಎಕ್ಸಾಮ್ ಕಂಪ್ಲೀಟ್ ಆಗಿ ಏನಾದರೂ ಟೈಮ್ ಇದ್ದರೆ ಮಾತ್ರ ಆ ರೀತಿ ಲೈನ ಹಾಕಿ. ಸೊ ಇಲ್ಲಿ ನಾಳೆ ನಡೆಯುವಂಥ SSLC exams ಯಾವುದೇ ಕಾರಣಕ್ಕೂ ಹೆದರಕ್ಕೆ ಹೋಗ್ಬೇಡಿ. ಸೊ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕೂಲ್ ಮತ್ತು ಕಾಮ್ ಆಗಿ ಎಕ್ಸಾಮ್ನ ಬರೀರಿ. ಸೊ ಇವೆಷ್ಟು ಸ್ಟಡಿ ಮಾಡಿದ್ರೆ ಸೊ ರಾತ್ರಿ ನಿದ್ದೆಗೆಟ್ಟು ಓದಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಸೊ ಇಷ್ಟು ದಿನ ಓದಿದ್ದು ಕೂಡ ನಾಳೆ ಎಕ್ಸಾಮಲ್ಲಿ ನೆನಪು ಬರಲ್ಲ. ಸೊ ಯಾರು ಕೂಡ ನಿದ್ದೆಗೆಟ್ಟು ಓದಕ್ಕೆ ಹೋಗಬೇಡಿ, ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ. ಸೊ ಬೆಳಗ್ಗೆ ನೀವು ಬೇಗ ಎದ್ದು ಓದಿದ್ರು ಕೂಡ ನಡೆಯುತ್ತೆ. ಸೊ ಬೆಳಗ್ಗೆ ಬೇಗ ಎದ್ದು ಸೊ ಸ್ಟಡಿ ಮಾಡಿ. ಆನಂತರ ಯಾವುದೇ ಕಾರಣಕ್ಕೂ ನಿಮ್ಮ ಹಾಲ್ ಟಿಕೆಟ್ ಆಗಿರ್ಬೋದು, ನಿಮ್ಮ ID card ಆಗಿರ್ಬೋದು, ಸೊ ಏನು ಕೂಡ ಮರೀದೆ ತೆಗೆದುಕೊಂಡು ಹೋಗಬೇಕಾಗತ್ತೆ. ಮತ್ತು ಇಲ್ಲಿ ನಿಮಗೆ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದೀರಾ ಅಂತ ಇದ್ರೆ ನಿಮಗೆ ಎಲ್ಲನೂ ಕೂಡ ಓನ್ ಎಕ್ವಿಪ್ಮೆಂಟ್ಸ್ ಇರಬೇಕಾಗತ್ತೆ. ಸೊ ನಿಮ್ಮ ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಸೊ ಸ್ಕೇಲ್ ಆಗಿರ್ಬೋದು, ಈ ರೀತಿ ಎಲ್ಲನೂ ಕೂಡ ಓನ್ ಇರಬೇಕಾಗತ್ತೆ. ಮತ್ತು ನೀವೇನಾದರೂ ಅಲ್ಲಿ ಎಕ್ಸಾಮ್ಗೆ ಹೋಗಿ ಅವ್ರನ್ನ ಕೇಳ್ತೀನಿ ಇವ್ರನ್ನ ಕೇಳ್ತೀನಿ ಆ ರೀತಿ ಏನಾದರೂ ಮೈಂಡ್ ಸೆಟ್ ಇಟ್ಕೊಂಡು ಹೋಗ್ತಾ ಇದ್ರೆ ಅದನ್ನ ಈಗಲೇ ತೆಗೆದಾಕ್ಬಿಡಿ. ಯಾಕಂತ ಹೇಳಿದ್ರೆ ಎಕ್ಸಾಮ್ಸ್ಗಳು ತುಂಬ ಸ್ಟ್ರಿಕ್ಟಾಗಿ ನಡೀತಾ ಇದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು ವೆಬ್ ಕಾಸ್ಟಿಂಗ್ ಅಂತ ಹೇಳಿ. ಸೊ ಕ್ಯಾಮ್ರಾ ಇರುತ್ತೆ. ಸೊ ಅಲ್ಲಿ BO ಆಫೀಸಲ್ಲಾಗಿರ್ಬೋದು, DDP ಆಫೀಸಲ್ಲಾಗಿರ್ಬೋದು, ಸೊ ಕಮಿಷನರ್ ಲೆವೆಲ್ ಆಫೀಸ್ಗಳವರೆಗೂ ಕೂಡ ಕ್ಯಾಮ್ರಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಕೂಡ ನಿಮ್ಮ ಓನ್ ಆಗಿರುವಂಥ ಎಕ್ವಿಪ್ಮೆಂಟ್ಸ್ನ ತೆಗೆದುಕೊಂಡು ಎಕ್ಸಾಮ್ಗೆ ಅಟೆಂಡ್ ಆಗಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾಳೆ ಯಾರೆಲ್ಲ SSLC Kannada ಎಕ್ಸಾಮ್ಗೆ ಅಟೆಂಡ್ ಆಗ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ ನಮ್ಮ Edu karnataka ಚಾನಲಿಂದ ಪ್ರತಿಯೊಬ್ಬರಿಗೂ ಕೂಡ ಆಲ್ the best. ಎಲ್ಲರೂ ಕೂಡ ಚೆನ್ನಾಗಿ ಎಕ್ಸಾಮ್ನ ಬರೀರಿ. All the best.